ಎಲೆಕ್ಷನ್ ಮುಗಿದ ಮೇಲೆ ಐದು ವರ್ಷ ಆದ್ಮೇಲೆ ಪ್ರಶ್ನೆ ಮಾಡೋದಲ್ಲ. ವೋಟ್ ಕೊಟ್ರೆ ವೋಟು. ಬಡವರು ಯಾರಾದ್ರೂ ಎಲೆಕ್ಷನ್ ಕಂಟೆಸ್ಟ್ ಮಾಡಕ್ ಆಗುತ್ತಾ? ಈಗ ಎಲೆಕ್ಷನ್ ಟೈಮಲ್ಲಿ ದುಡ್ಡು ಬೇಕು, ದುಡ್ಡಿಲ್ಲ ಅಂದ್ರೆ ಎಲೆಕ್ಷನ್ ಮಾಡಕ್ ಆಗಲ್ಲ. ಈಗ ಇದು ಜಗತ್ ಜಾಹೀರಾತಾಗಿದೆ. ಅದು ಬದಲು ಅವ್ರು ಇದು ಮಾಡಿಸಿಲ್ಲ, ಅದ್ ಮಾಡಿಸಿ, ನೀವು ಮಾಡ್ಸಕ್ಕೆ ರೆಡಿ ಇದ್ದೀರಾ? ನೀವು ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. Are you ready for elections? ಯಾಕೆ ಈ ಪ್ರಶ್ನೆ ಮಾಡ್ತಾ ಇದ್ದೀನಿ ಅಂತ ಮುಂದೆ ನಾನು ಇದ್ರ ಬಗ್ಗೆ ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ನೇರ ಪ್ರಶ್ನೆಗಳು, ಉತ್ತರ ನೀವು ಕಾಮೆಂಟ್ ಅಲ್ಲಿ ತಿಳಿಸ್ಬೋದು. ಪ್ರಸ್ತುತವಾಗಿ ಈಗ ಯಾವ ರೀತಿ ವಿದ್ಯಮಾನಗಳನ್ನು ನಡೀತಾ ಇದೆ ಅದರ ಬಗ್ಗೆ ಚರ್ಚೆ ಮಾಡಲೇಬೇಕು. ಯಾಕಂದ್ರೆ ಈಗ ಮುಂದೆ ನಗರಸಭೆ ಎಲೆಕ್ಷನ್ ಬರುತ್ತೆ, ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರುತ್ತೆ, ಮತ್ತೆ Z P T P election ಬರುತ್ತೆ, ಬೇರೆ ಬೇರೆ ಎಲೆಕ್ಷನ್ಸ್ಗಳು ಬರುತ್ತೆ. ಎಲ್ಲರೂ ಎಚ್ಚೆತ್ಕೋಬೇಕು. ನಾವು ಈಗ ಅಲರ್ಟ್ ಆಗಿರ್ಬೇಕು. ಯಾವ ರೀತಿ ಅಲರ್ಟ್ ಅಂದ್ರೆ ಐದು ವರ್ಷ ಮುಗಿದ ಮೇಲೆ ಅಲರ್ಟ್ ಅಲ್ಲ. ಈಗ ನಾವು ಕೆಲವು ಸುದ್ದಿವಾಹಿನಿಗಳಲ್ಲಿ ನೋಡ್ತಾ ಇದ್ದೀವಿ, ಗಮನಿಸ್ತಾ ಇದ್ದೀವಿ, ಸಾರ್ವಜನಿಕರು ಬಂದು ನಮ್ಗೆ ಈ ಕೆಲಸ ಆಗಿಲ್ಲ, ಐದು ವರ್ಷ ನಮ್ಗೆ ಈ ಸದಸ್ಯ ಏನು ಮಾಡ್ಕೊಟ್ಟಿಲ್ಲ, ನಮ್ಗೆ ಈ ಚರಂಡಿ ಕೆಲಸ ಆಗಿಲ್ಲ, ನಮ್ಗೆ ಈ ಇಲ್ಲಿ ನೀರು ಬರ್ತಾ ಇಲ್ಲ, ಈ ರೋಡ್ ಸರಿಯಾಗಿ ಆಗಿಲ್ಲ, ನಮ್ಗೆ ಆ ಕೌನ್ಸಿಲರ್ ಬರಲ್ಲ, ಆಚೆ ಬರಲ್ಲ, ಈ ರೀತಿ ನೀವು ಒಳ್ಳೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ. ವೆರಿ ಗುಡ್, ಮೆಚ್ಚುಗೆ ನಿಮ್ಮ ನಿಮ್ಮ ಈ ಪ್ರಶ್ನೆಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸ್ಬೇಕು. ಯಾಕೆ ಈ ರೀತಿ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಐದು ವರ್ಷದ ಹಿಂದೆ ನಿಮ್ಮ ಸದಸ್ಯರು, ಅಭ್ಯರ್ಥಿಗಳು ಮನೆ ಬಳಿ ಬಂದು ವೋಟ್ ಕೇಳಿದ್ರಲ್ವಾ, ಅವಾಗ ನಿಮ್ ಪ್ರಶ್ನೆ ಯಾವ ರೀತಿ ಇತ್ತು? ನೀವು ಕೆಲವರು, ಎಲ್ರೂ ಇದೇ ರೀತಿ ಅಂತ ಹೇಳಲ್ಲ, ಯಾರಾದ್ರೂ ನೀನು ಏನಪ್ಪಾ ನೀನು ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತಾ ಇದೀಯಾ, ನೀವು ಮಾಡ್ತಾ ಇದ್ದೀರಾ, ನಿಮ್ಮ ಮ್ಯಾನಿಫೆಸ್ಟೋ ಏನಿದೆ, ನಿಮ್ಮ ಏರಿಯಾಗೆ, ನಿಮ್ಮ ನಮ್ಮ ಈ ವಾರ್ಡಿಗೆ, ನಿಮ್ಮ ಮುಂದಿನ ಏನು ನೀವು ಏನ್ ಅನ್ಕೊಂಡಿದ್ದೀರಾ, ನಿಮ್ಮ ನಮ್ಮ ಸಮಸ್ಯೆಗಳು ಈ ರೀತಿ ಇದೆ, ಇದು ಸಮಸ್ಯೆಗಳು ನಿವಾರಣೆ ಆಗ್ಬೇಕಂದ್ರೆ ನೀವು ಯಾವ ರೀತಿ ನಿಮ್ಮ ಇಂಟೆನ್ಷನ್ ಇಟ್ಕೊಂಡಿದ್ದೀರಾ, ಯಾವ ರೀತಿ ನಿಮ್ಮ ಯೋಜನೆಗಳಿದೆ ಅಂತ ಪ್ರಶ್ನೆ ಯಾರಾದ್ರೂ ಮಾಡಿದ್ದೀರಾ? ತುಂಬಾ ಒಂದು ದೊಡ್ಡ ಪ್ರಶ್ನೆ ಇದು. ಯಾವ ರೀತಿ ಯಾವಾಗ ವಿದ್ಯಮಾನಗಳು ಇತ್ತು, ಮುಂದೆ ಕೂಡ ಅದೇ ರೀತಿ ಇರುತ್ತೆ. ಯಾವತ್ತು ಯಾವಾಗವರೆಗೂ ನಾವು ಬದಲಾಗಲ್ಲ, ಆವಾಗವರೆಗೂ ಇದೇ ರೀತಿ ನಡೆಯುತ್ತೆ.
ಎಲೆಕ್ಷನ್ ಮುಗಿದ ಮೇಲೆ ಐದು ವರ್ಷ ಆದ್ಮೇಲೆ ಪ್ರಶ್ನೆ ಮಾಡೋದಲ್ಲ. ನೋಟಿಗಾಗಿ ಓಟು, ನೋಟ್ ಕೊಟ್ರೆ ಓಟು. ಇದು ಯಾವಾಗ ಬದಲಾವಣೆ ಆಗುತ್ತೆ ಆವಾಗವರೆಗೂ ನಾವು ಬದ್ ಬದಲಾಗಲು ಸಾಧ್ಯನೇ ಇಲ್ಲ. ಹೌದು, ಸಮಸ್ಯೆಗಳು ಇದೆ, ಎಲ್ಲಾ ಕಡೆ ಸಮಸ್ಯೆಗಳು ಇರೋದೆ. ಸಮಸ್ಯೆಗಳ ನಿವಾರಣೆ ಆಗ್ಬೇಕಂದ್ರೆ ಮೊದಲು ನಾವು ಬದಲಾಗ್ಬೇಕು. ಈಗ ಕಾಲ ಯಾವ ರೀತಿ ಬಂದಿದೆ ಅಂದ್ರೆ ತುಂಬಾ ಒಂದು ಆ ಯೋಚನೆ ಮಾಡ್ಬೇಕಾಗಿದೆ, ಒಂದು ನೋವಾಗುತ್ತೆ. ಈಗ ಎಲ್ರು ತಿಳ್ಕೊಳ್ಳಿ, ಎಲ್ರಿಗೂ ಗೊತ್ತಿರೋ ವಿಚಾರನೇ, ಬಡವರು ಯಾರಾದ್ರೂ ಎಲೆಕ್ಷನ್ ಕಂಟೆಸ್ಟ್ ಮಾಡಕ್ ಆಗುತ್ತಾ? ಈಗ ಸಂವಿಧಾನದಲ್ಲಿದೆ, ಕಂಟೆಸ್ಟ್ ಮಾಡ್ಬೋದು, ಗೆಲ್ಲಕ್ಕಾಗಲ್ಲ. ಯಾಕಂದ್ರೆ ಈಗ ಶ್ರೀಮಂತರೇ ಗೆಲ್ಲೋದು. ಶ್ರೀಮಂತರು ಯಾಕೆ ಗೆಲ್ಲೋದು? ಯಾರಿಂದ ಶ್ರೀಮಂತರು ಗೆಲ್ಲೋದು? ಎಲೆಕ್ಷನ್ ಟೈಮಲ್ಲಿ ದುಡ್ಡು ಬೇಕು, ದುಡ್ಡಿಲ್ಲ ಅಂದ್ರೆ ಎಲೆಕ್ಷನ್ ಮಾಡಕ್ಕಾಗಲ್ಲ. ಈಗ ಇದು ಜಗತ್ ಜಾಹೀರಾತಾಗಿದೆ. ನಮ್ಮ ವ್ಯವಹಾರ ಯಾವ ರೀತಿ ಇರುತ್ತೆ, ವೋಟರ್ಸ್ ವ್ಯವಹಾರ ಯಾವ ರೀತಿ ಇರುತ್ತೆ ಅಂತ ತಿಳ್ಕೋಬೇಕು. ಈಗ ನಾನು ಹೇಳ್ತಾ ಇದ್ದೀನಿ, ಎಲ್ರೂ ಇದೇ ರೀತಿ ಅಂತ ತಿಳ್ಕೋಬೇಡಿ. ಮೆಜಾರಿಟಿ ಇದೇ ರೀತಿ ಇರೋದು. ಎಲೆಕ್ಷನ್ ಟೈಮಲ್ಲಿ ಯಾರು ದುಡ್ಡು ಜಾಸ್ತಿ ಕೊಡ್ತಾರೆ ಅವರಿಗೆ ನಮ್ಮ ಓಟು, ನಮ್ಮ ಓಟು ಮಾರಾಟಕ್ಕಿಲ್ಲ, ನಮ್ಮ ಓಟು ಸೇಲ್ಗಿಲ್ಲ ಅಂತ ಯಾರಾದ್ರೂ ಮುಂದೆ ಬರೋರು ಕೆಲವರು ಇರ್ತಾರೆ. ಆದ್ರೆ ಮೆಜಾರಿಟಿ ಆಫ್ ವೋಟರ್ಸು ಈ ರೀತಿ ಮಾಡಲ್ಲ. ಈಗ ಆ ರೀತಿ ಎಲೆಕ್ಷನ್ ಟೈಮಲ್ಲಿ ಏನ್ ಮಾಡ್ತೀವಿ ನಾವು, ಯಾರು ದುಡ್ಡು ಜಾಸ್ತಿ ಕೊಡ್ತಾರೆ, ಒಂದ್ ಸಾವಿರ ಓಟ್ಗೆ ಒಂದ್ ಸಾವಿರ, ಹೌದಾ, ಆ ಅಭ್ಯರ್ಥಿ ಕೊಡ್ತಾ ಇದ್ದಾರೆ, ಓ ನೀವೆಷ್ಟು ಕೊಡ್ತೀರಾ, ಹೌದಪ್ಪ ಅವನು ಇನ್ನೂ ಜಾಸ್ತಿ ಕೊಡ್ತಾನೆ, ಓಟ್ಗೆ ಐದ್ ಸಾವಿರ ಕೊಡ್ತಾನೆ, ಅವನ್ಗೆ ಓಟ್ ಹಾಕ್ಬಿಡೋಣ, ಇಲ್ಲ ಬೇಡ ಬೇಡ ಅವ ಕೆಲಸ ಮಾಡೋದು, ಅವನು ದುಡ್ಡು ಕೊಟ್ಟಿದ್ದಾನೆ, ಇವನು ದುಡ್ಡು ಕೊಟ್ ಇಬ್ರು ಕೊಟ್ಟಿದ್ದಾರೆ ದುಡ್ಡು, ಏನ್ ಮಾಡೋದಾಗ ಅರ್ಧ ಅರ್ಧ ಓಟ್ ಹಾಕ್ಬಿಡೋಣ, ಆ ಅವ್ರ ಋಣ ನಾವು ಇಟ್ಕೋಬಾರ್ದು, ಈ ಋಣ ಇಟ್ಕೋಬಾರ್ದು, ಓಟ್ ಹಾಕ್ಬಿಡೋಣ, ಅರ್ಧ ಅರ್ಧ ಓಟ್ ಮಾಡಿ ಹಾಕ್ಬಿಡೋಣ, ಆಯ್ತು ಈ ರೀತಿ ಮಾಡ್ತೀರಾ. ಓ ಅವನು ಇನ್ನೂ ಸ್ವಲ್ಪ ಜಾಸ್ತಿ ರಾತ್ರಿ ಕೊಟ್ಬಿಟ್ಟು ಹೋಗಿದ್ದಾನೆ, ಬೆಳಗ್ಗೆ ಸ್ವಲ್ಪ ದುಡ್ಡು ಜಾಸ್ತಿ ಕೊಟ್ಟಿದ್ದಾನೆ, ಯಾರಿಗ್ ಓಟ್ ಹಾಕೋದು? ಇಂಥ ಯೋಚನೆಗಳು ನಮ್ಮ ಈ ಕಾಲದಲ್ಲಿ ಈ ರೀತಿ ನಡೀತಾ ಇರೋದು. ಹೀಗಿರುವಾಗ ಸಮಸ್ಯೆಗಳು ಎಲ್ರಿ ನಿವಾರಣೆ ಆಗೋದು? ಸಮಸ್ಯೆಗಳು ನಿವಾರಣೆ ಆಗಕ್ ಚಾನ್ಸ್ ಇದೆಯಾ? ಹೌದು, ಅಷ್ಟು ದುಡ್ಡು ಕೊಟ್ಟು ಕೂಡ ಎಲೆಕ್ಷನ್ ಗೆದ್ದ ಮೇಲೆ ಸರ್ಕಾರದಿಂದ ಬರುವ ಅನುದಾನಗಳಲ್ಲಿ ಇಷ್ಟು ಅಷ್ಟು ಮಾಡಿಸಿರ್ತಾರೆ ಯಾರೋ ಕೌನ್ಸಿಲರ್ಸು ಆ ಮತ್ತೆ ಗ್ರಾಮ ಪಂಚಾಯತಿ ಸದಸ್ಯರು, ಅವರ ಕೈಲಾದಷ್ಟು ಅವ್ರು ಮಾಡಿಸಿರ್ತಾರೆ. ಆದ್ರೆ ಅವ್ರಿಗೆ ಕೇಳೋ ಹಕ್ಕು ನಮ್ಗಿದೆಯಾ? ನಮ್ಮ ಓಟ್ ನಾವು ಸೇಲ್ ಮಾಡ್ಕೊಂಡಿದ್ದೀವಿ, ನಮ್ಮ ಓಟ್ ಸೇಲ್ ಮಾಡ್ಕೊಂಡ್ಮೇಲೆ ನಮ್ಗೆ ಕೇಳೋ ಅರ್ಹತೆ ಎಲ್ಲಿರುತ್ತೆ?
ಫಸ್ಟ್ ನಮ್ಮ ವೋಟ್ ನಾವು ಸೇಲ್ ಮಾಡಿಲ್ಲ ಅಂದ್ರೆ ನಮ್ಗೆ ಅಧಿಕಾರ ಇರುತ್ತೆ, ನಾವು ಅವ್ರಿಗೆ ಕೇಳ್ಬೋದು, ಏನಪ್ಪಾ ಎಲೆಕ್ಷನ್ ಟೈಮಲ್ಲಿ ನೀನ್ ಮಾತು ಕೊಟ್ಟಿದ್ದೆ ನಮ್ಗೆ, ಇಂಥ ಕೆಲಸಗಳು ಮಾಡಿಸ್ಕೊಡ್ತೀಯಾ, ಇಂಥ ವಾರ್ಡಿನ ಅಭಿವೃದ್ಧಿ ಮಾಡ್ತೀಯಾ ಅಂತ ನೀನ್ ಮಾತು ಕೊಟ್ಟಿದ್ದೆ, ಇದಕ್ಕೆ ನೀನ್ ಮಾಡ್ಕೊಟ್ಟಿಲ್ಲ ಅಂತ ನಾವು ಹೇಳೋ ಕೇಳೋ ಅವ್ರ ಅರ್ಹತೆ ಇರುತ್ತಲ್ವ. ಅದಿಲ್ದೆ ಮೊದ್ಲೇ ನಾವು ನಮ್ಮ ಓಟನ್ನು ಸೇಲ್ ಮಾಡ್ಕೊಂಡು ಓಹೋ ನೋಡ್ಬೇಕು ಎಲೆಕ್ಷನ್ ಸಂದರ್ಭಗಳಲ್ಲಿ ಯಾವ ರೀತಿ ಬಿಸ್ನೆಸ್ ನಡೆಯುತ್ತೆ ಅಂತ. ಈಗ ನಾನು ಹೇಳಿದ್ರೆ ಕೆಲವರು ಇದಕ್ಕೆ ಏನಪ್ಪಾ ನೀನು ಡೈರೆಕ್ಟ್ ಆಗಿ ಹೇಳ್ತಾ ಇದೀಯಾ ಅಂತಾರೆ. ಇಲ್ಲ, ಜಗತ್ ಜಾಹೀರಾತಾಗಿದೆ ಇದು. ಬಡವರು ಎಲೆಕ್ಷನ್ ಇಟ್ಕೊಳಕ್ ಆಗ್ತಾ ಇದೆಯಾ? ಒಳ್ಳೆ ಎಜುಕೇಟೆಡ್ ಏನಾದ್ರು ಒಳ್ಳೆ ವಿಷನ್ ಇಟ್ಕೊಂಡಿರೋರು, ಒಳ್ಳೆ ಅಭಿವೃದ್ಧಿ ಮಾಡ್ತೀನಿ, ನನ್ಗೆಲ್ಲ ಗೊತ್ತಿದೆ, ನನ್ಗೆ ಏನೋ ಒಂದ್ ಸೇವೆ ಮಾಡ್ಬೇಕೆಂಬ ಉದ್ದೇಶ ಇಟ್ಕೊಂಡಿರೋರ್ಗೆ ಗೆಲ್ಸ್ತೀರಾ? ಬದಲಾವಣೆ ತನ್ನಿ, ಮಾಡ್ಬೋದು. ಏ ನಾವು ಮನ್ಸ್ ಮಾಡಿದ್ರೆ, ಮನಸ್ಸಿದ್ರೆ ಮಾರ್ಗ. ಮುಂಬರೋ ಎಲೆಕ್ಷನ್ಸ್ ಅಲ್ಲಿ ಎಲ್ಲ ಒಳ್ಳೆ ಅಭ್ಯರ್ಥಿಗಳನ್ನು ಗೆಲ್ಲಿಸಿ, ಯಾವುದೇ ಎಲೆಕ್ಷನ್ ಆಗಿರ್ಲಿ. ನಾನು ಬರೀ ಟಾರ್ಗೆಟ್ ಕೌನ್ಸಿಲರ್ಸ್ ಮಾಡ್ಕೊಂಡು ಮಾಡ್ತಾ ಇಲ್ಲ, ನಾನು ಎಲ್ಲಾ ಎಲೆಕ್ಷನ್ಸ್ಗೆ ನಾನು ಒಂದು ಒಂದು ಚಿಕ್ಕದಾಗಿ ನಿಮ್ಮ ಮುಂದೆ ಮನವಿ ಮಾಡ್ತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಾ, ಸರ್ವೆಗಳು ಪ್ರಾರಂಭ ಆಗಿದೆ, ವಾರ್ಡ್ ವೈಸ್ ಹೋಗ್ತಾ ಇದ್ದಾರೆ. ಅದರಲ್ಲಿ ಹೆಂಗಸರು ಬಂದು ಮಾತಾಡ್ತಾ ಇದ್ದಾರೆ, ಗಂಡಸರು ಬಂದು ಮಾತಾಡ್ತಾ ಇದ್ದಾರೆ, ಈ ಚರಂಡಿ ಸರಿಯಾಗಿಲ್ಲ, ಈ ರೋಡ್ ಸರಿಯಾಗಿಲ್ಲ, ಅವರು ನೀರಿನ ವ್ಯವಸ್ಥೆ ಮಾಡಿಲ್ಲ ಅಂತ. ಆ ಪ್ರಶ್ನೆ ಮಾಡೋ ಹಕ್ಕು ನಮ್ಗೆ ಯಾವಾಗಿರುತ್ತೆ? ನಾವು ವೋಟ್ ಸೇಲ್ ಮಾಡ್ಕೋಬಾರ್ದು. ಈಗ ಮನ್ಸಲ್ಲಿ ಅವ್ರಿಗೆ, ಈಗ ಅಭ್ಯರ್ಥಿಗಳಿಗೆ ಏನಿರುತ್ತೆ ಗೊತ್ತಾ? ಎಲ್ರಿಗೂ ಗೊತ್ತಿದೆ, ಅಯ್ಯೋ ಎಷ್ಟಾದ್ರೂ ಅವ್ರು ಮಾತಾಡ್ಕೊಳ್ಳಿ, ಎಲೆಕ್ಷನ್ಸ್ ಬರುತ್ತೆ, ದುಡ್ಡು ಕೇಳ್ತಾರೆ, ದುಡ್ಡು ಕೊಟ್ರೆ ಎಲ್ರು ವೋಟ್ ಹಾಕ್ತಾರೆ ಅಂತ ಮೈಂಡ್ ಸೆಟ್ ಅದಾಗ್ಬಿಟ್ಟಿದೆ. ಅದು ಹೋಗ್ಬೇಕಂದ್ರೆ ಬದಲಾವಣೆ ತಣ್ಣಿ. ಬದಲಾವಣೆ ತರ್ಬೇಕಂದ್ರೆ ಒಳ್ಳೆ ಅಭ್ಯರ್ಥಿಗಳನ್ನು ಗೆಲ್ಸ್ಬೇಕು. ಯಾವ ರೀತಿ ಗೆಲ್ಸ್ಬೇಕು? ದುಡ್ಡಿಲ್ಲದೆ, ನೋಟು ತಗೊಳ್ಳದೆ ವೋಟ್ ಹಾಕಿ, ಆವಾಗ ನಮ್ಗೆ ಕೇಳೋ ಹಕ್ಕಿರುತ್ತೆ. ಹೌದಲ್ಲ? ಮಾಡ್ಬೋದಾ ಇದು? ಇದು ಒಂದು ಮುಂದೆ ಒಂದು ನೀವು ಕೂಡ ಬದಲಾವಣೆ ತರಬೇಕಂದ್ರೆ ಈ ರೀತಿ ಮಾಡಬೇಕು. ಈಗ ಈ ಚರ್ಚೆಗಳು ಈ ರೀತಿಯಾಗಿ ಇರುತ್ತೆ. ಅವಧಿ ಮುಗಿಯೋ ಮುಂಚೆ ನಾವು ಪ್ರಶ್ನೆ ಮಾಡಬೇಕು. ಅವಧಿ ಮುಗ್ದೋಯ್ತು, ಗ್ರಾಮ ಪಂಚಾಯತು ಮುಗ್ದೋಯ್ತು, ನಗರಸಭೆದು ಮುಗ್ದೋಯ್ತು, ಈಗ ಮತ್ತೆ ಎಲೆಕ್ಷನ್ಸ್ ಬರೋದು. ಈಗ ಈ ಯಾರ ಅಭ್ಯರ್ಥಿಗಳನ್ನು ನಾನು ಹೊಸದಾಗಿ ಕಂಟೆಸ್ಟ್ ಮಾಡ್ಬೇಕು ಅನ್ಕೊಂಡಿರ್ತಾರೆ, ನಿಮ್ಮ ವಿಷನ್ ಹೇಳ್ರಿ, ನೀನು ನಿಮ್ಮ ವಾರ್ಡ್ಗೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ನಿಮ್ಮ ಮ್ಯಾನಿಫೆಸ್ಟೋ ಏನು, ನಿಮ್ಮ ವಾರ್ಡ್ಗೆ, ನಿಮ್ಮ ಕ್ಷೇತ್ರಕ್ಕೆ, ನಿಮ್ಮ ಅಭಿವೃದ್ಧಿ ಕೆಲಸಗಳು ನೀವು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅದು ನಿಮ್ಮ ಸಾರ್ವಜನಿಕರ ಮುಂದೆ, ವೋಟರ್ಸ್ ಮುಂದೆ ನೀವು ತನ್ನಿ. ಅದು ಬದಲು ಅವ್ರು ಇದು ಮಾಡಿಸಿಲ್ಲ, ಅದ್ ಮಾಡಿಸಿ, ನೀವು ಮಾಡ್ಸಕ್ಕೆ ರೆಡಿ ಇದ್ದೀರಾ? ನೀವು ಮಾಡಿಸ್ತೀರಾ? ನೀವು ಮಾಡ್ಸಕ್ಕೆ ರೆಡಿ ಇದ್ರೆ ನಿಮ್ಮ ವಿಷನ್ ಮುಂದೆ ಜನರ ಮುಂದೆ ತಗೊಂಡ್ ಬನ್ನಿ. ಓಕೆ, ಅದಕ್ಕೆ ಒಪ್ಕೊಳ್ಳೋಣ. ಮಾಡ್ಸಿರೋದು ಅದು ಬಿಟ್ಟಾಕಿ, ಅದು ಅವ್ರ ಅವಧಿಯಲ್ಲಿ ಆಗಿರೋ ಕೆಲಸಗಳು ಅವ್ರಿಗೆ ಆಯ್ತು. ಅವ್ರಿಗೆ ಅವ್ರ ಕೆಲಸ ಮಾಡಿದ್ರೆ ಮತ್ತೆ ಗೆಲ್ತಾರೆ, ಇಲ್ಲಾಂದ್ರೆ ಜನನೇ ಅವ್ರಿಗೆ ಸೋಲ್ಸ್ತಾರೆ. ಗೆಲ್ ಮತ್ತೆ ಅಭ್ಯರ್ಥಿಗಳು ಯಾರು ಹೊಸದಾಗಿ ನಾನು ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಅವರು ನಾನು ಇಂಥ ಇಂಥ ಕೆಲಸಗಳನ್ನು ಮಾಡಿಸ್ತೀನಿ, ನನ್ನ ವಿಷನ್ ಇದಿದೆ, ಇಷ್ಟು ರೋಡ್ಗಳನ್ನು ಹಾಕ್ಸ್ತೀನಿ, ಇಷ್ಟು ಕಾಲುವೆಗಳನ್ನು ಮಾಡಿಸ್ತೀನಿ, ಇಷ್ಟು ಸ್ವಚ್ಛತೆಯನ್ನು ಕಾಪಾಡಿಸ್ತೀನಿ, ಮನೆ ಮನೆಗೆ ನೀರನ್ನು ಕೊಡ್ತೀನಿ, ಮತ್ತೆ ನಿಮ್ಮ ಮೂಲಭೂತ ಸೌಕರ್ಯಗಳಿಗೆ ನಾನು ಬಂದು ನಿಂತ್ಕೊಳ್ತೀನಿ. ಮಾಡಿದ್ದಾರೆ ಕೆಲವು ಕೌನ್ಸಿಲರ್ಸು, ಗ್ರಾಮ ಪಂಚಾಯತಿ ಸದಸ್ಯರುಗಳು ಮಾದರಿ ವಾರ್ಡ್ಗಳಾಗಿ ಮಾಡಿದ್ದಾರೆ. ಅವರಿಗೆ ಮಾದರಿ ತಗೊಂಡು ನಾವು ಆ ಹೊಸಬರು ಅಭ್ಯರ್ಥಿಗಳು ಯಾರಿದ್ದೀರಾ ಅವರು ತಗೊಂಡು ಮಾಡ್ಬೋದು. ಅಂದ್ರೆ ಎಲೆಕ್ಷನ್ ಟೈಮಲ್ಲಂತೂ ನಿಮ್ಗೆ ಮನವಿ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ದುಡ್ಡು ಹಿಂದೆ ಹೋಗ್ಬೇಡಿ. ದುಡ್ಡು ಹಿಂದೆ ಹೋದ್ರೆ ಈಗ ಸರ್ವೆಗಳು ಮಾಡ್ತಾ ಇದ್ದಾರೆ, ಸರ್ವೆ ಮಾಡೋವರೆಗೂ ನಾನು ಒಂದು ಮನವಿ ಮಾಡ್ತೀನಿ, ಪ್ರಶ್ನೆ ಮಾಡ್ರಿ ಸ್ವಾಮಿ, ನೀವು ಪ್ರಶ್ನೆ ಮಾಡಿ, ಎಷ್ಟು ದುಡ್ಡು ತಗೊಂಡಿದ್ದೀರಾ ಎಲೆಕ್ಷನ್ ಟೈಮಲ್ಲಿ, are you ready for voting without money ಅಂತ ಪ್ರಶ್ನೆ ಮಾಡಿ. ದುಡ್ಡಿಲ್ಲದೆ ವೋಟ್ ಹಾಕಕ್ಕೆ ರೆಡಿ ಇದ್ದೀರಾ ಅಂತ ಕೇಳಿ. ಆ ಈಗ ಸೆವೆಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ದುಡ್ಡು ತಗೊಂಡಿರ್ತಾರೆ. ಈಗ ಅದಕ್ಕೆ ಆ ರೀತಿ ಆಗಿ ಈ ರೀತಿ ಬರೋದು. ಈಗ ಕೋಪ ಬರುತ್ತೆ, ನಾನು ಹೇಳ್ತಾ ಇದ್ದೀನಿ ಎಲ್ರೂ ತಗೊಂಡಿದ್ದೀರಾ ಅಂತ ಕಾಮೆಂಟ್ ಮಾಡಿ, ಬದಲಾವಣೆ ಬರ್ಬೇಕಾ ಬೇಡ ಅಂತ ಕಾಮೆಂಟ್ ಮಾಡಿ. ನಾವು ಬದ್ ನಾವು ನಾವು ಯಾವಾಗ ಬದಲಾಗಲ್ಲ ಅಲ್ಲಿವರೆಗೂ ಈ ಸಮಾಜ ಉದ್ಧಾರ ಆಗಕ್ಕೆ ಚಾನ್ಸೇ ಇಲ್ಲ. ಈಗ ಸ್ವಚ್ಛತೆ ಬಗ್ಗೆ ಮಾತಾಡ್ತೀನಿ. ಮ- ನಮ್ಮನೆ ಮುಂದೆ ನಾವು ಕ್ಲೀನ್ ಇಟ್ಕೋಬೇಕು. ಎಲ್ಲರೂ ಮುನ್ಸಿಪಾಲ್ಟಿ ಮೇಲೆ ಎಲ್ಲರೂ ಅವರೇ ಮಾಡ್ಬೇಕಂತೇನಿಲ್ಲ, ನಮಗೂ ಸ್ವಲ್ಪ ಬದ್ಧತೆ ಇರಬೇಕು. ಇದೆಲ್ಲ ಮುಂದಿನ ದಿನಗಳಲ್ಲಿ ಇನ್ನೂ ಹಲವರು ಒಳ್ಳೆ ಒಳ್ಳೆ ವಿದ್ವಾಂಸರ ಜೊತೆ ಈ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಚರ್ಚೆ ಮಾಡಿ. ಅದ್ರ ಬದಲು ಅವಾಚ್ಯ ಶಬ್ದಗಳು, ಬೈಯೋದು, ನೋ ಬೇರೆಯವ್ರಿಗೆ ನೋವನ್ನು ಉಂಟು ಮಾಡೋದು, ಸಮಸ್ಯೆಗೆ ಪರಿಹಾರ ಸಿಗ್ಲಿ ಅಂತ ಸುದ್ದಿಗಳು ಬರ್ಲಿ, ಅಂತ ಮಾಧ್ಯಮದವರು ಸೃಷ್ಟಿ ಆಗ್ಲಿ, ಅಂತ ಸಾರ್ವಜನಿಕರಲ್ಲಿ ಬದಲಾವಣೆ ಆಗ್ಲಿ ಅಂತ ನಾನು ಬಯಸ್ತೀನಿ. ಪ್ರಶ್ನೆಗಳು ಬೇಕಾದಷ್ಟಿದೆ, ಇನ್ನೂ ಮುಂದೆ ನಿಮ್ಮ ಮುಂದೆ ಬರ್ತೀನಿ. ನಾನು ಪ್ರಶ್ನೆ ಹಾಕ್ತೀನಿ, ನೀವು ಪ್ರಶ್ನೆ ಹಾಕಿ, ನೀವು ಉತ್ತರ ಕೊಡಿ, ನಾನು ಉತ್ತರ ಕೊಡ್ತೀನಿ. ಇದು ಚರ್ಚೆ ಆಗ್ಲಿ ಅಂತ ಇದು ನಿಮ್ಮ ಮುಂದೆ ಒಂದು ಒಂದು ಚಿಕ್ಕದಾಗಿ ನಿಮ್ಮ ಮುನ್ನ ಮುಂದೆ ಮನವಿ ಮಾಡ್ತಾ ಇದ್ದೀನಿ. ಓಕೆ, thank you. ಮುಂದೆ ನೋಡೋಣ, ಇದ್ರ ಬಗ್ಗೆ ಚರ್ಚೆ ಆಗ್ಲಿ.